ಈ ಮನೆಯಲ್ಲಿ ಬರೀ ರಾಕ್ಷ ಬಂದಿದ್ದಾರೆ ಅಂದಾಗ ಈ ಮನೆಯಲ್ಲಿ ಇರೋದಿಲ್ಲ ಅಂದರೆ ನಾನು ಮಾತ್ರ ಅವರನ್ನೇ ಪ್ರೀತಿ ಮಾಡಿದ್ದೀನಿ ಆ ರಾಕ್ಷ ನನ್ನನ್ನು ಕೋಲ ಬಂದಾಗ ಅದೇ ಶೂರ ಬಂದು ನನ್ನ ಮಾನವನ ಕಾಪಾಡ್ದ ಆತಾದ್ಮೇಲೆ ಬರುದಿಲ್ಲ ನಿಧಾನಕ್ಕೆ ನಿರ್ಧಾರ ನಿರ್ಧಾರ ಬರ್ಬೋದು ಲಕ್ಷಣ

ಏನೋ ಜನಜೋಣ ಹಾಕ್ತಿರ್ತೀನಿ ಅಂತ ಹೇಳಿದ್ದೆ ಆದ್ರೆ ಮುಗಿತಿದೆ ನಿನ್ನೆ ಮಾತು ಆ ಮಾತು ಎಲ್ಲಿಂದ್ರೆ ಅದು ನಿರ್ಮೂ ಸತ್ತೇ ಸಾದ ನೀ ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತಿದ್ದಾರೆ ನಿನ್ನ ನಿಮ್ಮ ಹಣ ನಾನೇ ಮುಳುಗಿಸ್ಲಿ ತೋಡ್ರಿ ನಾನು ಮಕ್ಕಳ ಮಗಬೇಕು ನಿಮ್ಮ ಮಗ ಆಗಲಾರೇನು ಇನ್ನೆರಡು ದಿನ ಟೈಮ್ ಕೊಡಿ ತಂದು ಒಟ್ಟಿಸ್ತೀನಿ ಈಗ ಆ ಮುಗಿದಿದೆ ಮುಗಿದಿದೆ ಹಣ ಕೊಡಬೇಕು ಅಂದು ಮಗನೇ ಆತನ ಹಾಕಬೇಕು ನಾನೆಂದು ತಪ್ಪ ಕರ್ಣ ಆದ್ಮರು ನನಗೆ ಇನ್ನೆರಡು ದಿನ ಟೈಮ್ ಕೊಡಿ ನೀವು ಹಣ ತಂದು ಮುಟ್ಟಿಸ್ತೇನೆ ಮುಗಿದ ತಿಳಿವೆ ಈ ನಿನ್ನ ಮನೆವಲ್ಲ ನನಗೆ ಕೇಳಿದಂತ ಸಹ ಚೇತೇಂದ್ರ ಮಾತಿಗೆ ತಪ್ಪಿನ ಹೇರೆ ಈ ಜಯಂದು ನಾನು ನೆಲಕ್ಕೆ ಬಿದ್ದವರು ಮೇಲಕ್ಕಂತ ವಂಶ ಕಷ್ಟದಲ್ಲಿ ಇದ್ದವ್ರನ್ನ ಕಣ್ಣೀರು ಹರಿಸುವ ಅಂಶ ಮೊದಲು ಪಡಿರಿ ಅದೇ ಅವನ ಕರಾರ ಪತ್ರವನ್ನು ನನ್ನ ಹಣ ಮುಟ್ಟಿಸಿ ಕರಾರ ಪತ್ರವನ್ನು ಹರಿದಾಕ್ತೇನೆ ಮೊದಲೇ ನಾನಿನ್ ಬರುತ್ತೇನೆ ಪ್ರದೇಶ ನಿನ್ನೆ ದಿನ ನಿನ್ನ ತಮ್ಮ ನನ್ನ ತಂಗಿಯನ್ನು ಕರೆದು ಏಕವಚನದಲ್ಲಿ ಮಾತನಾಡಿದ ನಷ್ಟೇ ರೇತನಷ್ಟು ತಲಿಯಾಗಿ ಬದ್ಧ ಕಾಣಿಸಬೇಕಾಗುತ್ತೆ ನೆನಪಲ್ಲ ಮಗಳೇ ಮೊದಲೇ ಆಯ್ತು ನೋಡ್ರಿ ನಾನು ಮಾಡುತ್ತಾರೆ ಸರಿಯಾಗಿ ಬುದ್ಧಿ ಹೇಳ್ತೀನಿ ನಾನೇನು ಮಾಡುತ್ತೇನೆ ನಮ್ಮ ಮುಂದಿನ ಕೆಲಸ ಬೇಕಾಗಿ ಊಟದ ಆ ನಿಮ್ಮ ಕತೆ ಮುಗಿಸಿ ಚಿಂತೆ ಇಲ್ಲದ ಚಿರತೆ ಅಂತ ನಾವಾಗಿದ್ದು ತದನಂತರ ಆ ಬಂಗ್ಲೆ ನಿಮ್ಮ ನೆಪದಲ್ಲಿ ಆಸ್ತ ನೋಡಲು ವರ್ಷ ಮಾಡಿಕೊಳ್ಳೋಣ ಸಂಸ್ಥೆಗೆ ತಣ್ಣೀರು ಹಾಕುವ ಕಾರಿ ಬೇಕಲ್ಲ ಮಾಡೋದು ನಾನಿದ್ದೇನೆ ನಿಮಗೆ ಬೇಗ ಅವರಿಗಾಗಿ ಅವರಿಗಾಗೆ ಈ ಬೇತ ಚಾಂಡಿ ಯಾಕ ಬಾರಿನ ವರಕ್ಕೆ ತಾಣೋ ನಿನ್ನ ಜೀವಿಸಕಾಣತೆ ನನ್ನ ಜೀವಂತವಾಗಿ ತಿ돌ಕಲ್ಲರುಯ ಮಾರ್ಗ I'm going